ನಮಸ್ಕಾರ ಪ್ರೀತಿಯ ಮಿತ್ರರ ಮಿತ್ರ ವೀಕ್ಷಕರೇ, ಹುಣಸೂರು ಕಲೆ ಸಾಹಿತ್ಯಗಳ ತವರೂರು. ಇಲ್ಲಿ ನಾವು ಪೌರಾಣಿಕ ಸನ್ನಿವೇಶಗಳನ್ನು, ನಾಟಕಗಳನ್ನು, ಸಿನಿಮಾಗಳನ್ನು ನಾವು ನೋಡ್ತಾ ಹೋದರೆ ಹುಣಸೂರು ಕೃಷ್ಣಮೂರ್ತಿಯವರ ಹೆಸರು ಅಜರಾಮರ. ಇದನ್ನ ಇಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ವೀಕ್ಷಕರೇ, ಇವತ್ತು ಮಂಗಳವಾರ ರಾತ್ರಿ ಏಳು ಮೂವತ್ತು ಗಂಟೆಗೆ ಹುಣಸೂರಿನಲ್ಲಿ ಪಂಚವಟಿ ರಾಮಾಯಣ ಅಂತೇಳಿ ಹುಣಸೂರಿನ ಕಲಾವಿದರು ಒಂದು ಸಂಕ್ಷಿಪ್ತವಾದ ಸಣ್ಣದಾದ ಮೂರು ಗಂಟೆಗಳ ನಾಟಕವನ್ನು ಅಭಿನಯಿಸ್ತಾ ಇದ್ದಾರೆ. ಆ ಒಂದು ಅಭಿನಯಕ್ಕೆ ನಾವು ಹುಣಸೂರಿನ ಜನ ಪ್ರೋತ್ಸಾಹ ಕೊಡಬೇಕಾಗಿರೋದು ನಮ್ಮ ಕರ್ತವ್ಯ ಅಂತ ಹೇಳ್ತಾ, ನಾನು ಇಲ್ಲಿ ಅದೇ ನಾಟಕದ ಇಬ್ಬರು ಕಲಾವಿದರನ್ನು ಭೇಟಿ ಮಾಡಿದ್ದೆ. ಒಬ್ಬರು ಮಲ್ಲೇಗೌಡರು, ಮತ್ತೊಬ್ಬರು ಶ್ರೀನಿವಾಸರು. ಅವ್ರನ್ನ ಕರೆಸಿ ಮಾತಾಡಿ ಈ ಒಂದು ನಾಟಕಕ್ಕೆ ಬೆಂಬಲ ಕೊಡಬೇಕು ಅಂತ ಅವರೆಲ್ಲ ಕೇಳಿಕೊಂಡ್ರು. ಸ್ನೇಹಿತರೆ, ಅವರು ಯಾವ ಪಾತ್ರವನ್ನು ಮಾಡಿದ್ದಾರೆ, ಆ ಪಾತ್ರದ ಸಣ್ಣ ತುಣುಕುಗಳನ್ನು ಅವರದೇ ಬಾಯಿನಲ್ಲಿ ನಾನು ಚಿತ್ರೀಕರಣವನ್ನು ಮಾಡಿದ್ದೇನೆ. ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು ಆ ಒಂದು ದೃಶ್ಯವನ್ನು ತಮಗೆ ತೋರಿಸ್ತೇನೆ. ದಯವಿಟ್ಟು ಇವತ್ತೇನು ಮಂಗಳವಾರ ಇದೆ, ರಾತ್ರಿ ಏಳು ಮೂವತ್ತಕ್ಕೆ ಹುಣಸೂರು ತಾಲೂಕಿನ ಎಲ್ಲ ಕಲಾವಿದರು ಸಹ ಹುಣಸೂರಿನ ಪುರಭವನಕ್ಕೆ ಬಂದು ಆ ರಾಮಾಯಣ ನಾಟಕವನ್ನು ನೋಡಿ ಕಲಾವಿದರನ್ನು ಪ್ರೋತ್ಸಾಹ ಮಾಡಬೇಕು ಅಂತೇಳಿ ತಮ್ಮನ್ನು ಕೇಳ್ಕೊಳ್ತೀನಿ.
ನಮಸ್ಕಾರ, ನನ್ನ ಹೆಸರು ಆರ್ ಎಸ್ ಮಲ್ಲೇಗೌಡ. ನಾನು ವೃತ್ತಿಯಲ್ಲಿ ಕೆ ಇ ಬಿ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ವಿದ್ಯುತ್ತಾಗಿ ನಿವೃತ್ತಿ ಹೊಂದಿದ್ದೇನೆ. ನಾನು ಸುಮಾರು ನಲವತ್ತು ವರ್ಷಗಳಿಂದ ರಂಗಭೂಮಿಯಲ್ಲಿ ಮತ್ತು ಸರಿಮಾತ್ಮೆ ಹರಿಕತೆ ಮಾಡುವುದರಲ್ಲಿ ತೊಡಗಿಸಿಕೊಂಡಿದ್ದೇನೆ.
ನಮಸ್ಕಾರ, ನಾನು ಎಸ್ ಎಸ್ ಶ್ರೀನಿವಾಸ್ ಅಂತ ರೈತ ಕುಟುಂಬದವನು, ರೈತ ಕೆಲಸ ಮಾಡ್ತೀನಿ. ಈ ರಂಗಭೂಮಿಯಲ್ಲಿ ನಾನು ಸುಮಾರು ನಲವತ್ತೈದು ವರ್ಷದಿಂದ ತೊಡಗಿಸ್ಕೊಂಡಿದ್ದೇನೆ.
ಸನ್ಮಾನ್ಯ ಹುಣಸೂರು ತಾಲೂಕಿನ ಮತ್ತು ಪಟ್ಟಣದ ಸಾರ್ವಜನಿಕರಲ್ಲಿ ಒಂದು ಮನವಿ ಏನೆಂದರೆ, ಈ ದಿವಸ ದಿನಾಂಕ ಇಪ್ಪತ್ತ್ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಮಂಗಳವಾರ ರಾತ್ರಿ ಏಳು ಮೂವತ್ತು ಗಂಟೆಗೆ ಸರಿಯಾಗಿ ಹುಣಸೂರಿನ ಮುನೇಶ್ವರ ಕಾವಲ್ ಮೈದಾನದಲ್ಲಿ ಪ್ರತಿಷ್ಠಾಪನೆಗೊಂಡಿರುವ ಶ್ರೀ ಪ್ರಸನ್ನ ಸಾರ್ವಜನಿಕ ಗಣಪತಿ ವಿನಾಯಕ ಸೇವಾ ಮಂಡಳಿ ವತಿಯವರ ಸಂಯೋಜನೆಯೊಂದಿಗೆ ಶ್ರೀ ಮುನೇಶ್ವರ ಕೃಪಾಪೋಷಿತ ನಾಟಕ ಮಂಡಳಿಯ ಕಲಾವಿದರಾದ ನಾವುಗಳು ಪಂಚವಟಿ ರಾಮಾಯಣ ಎಂಬ ಒಂದು ಚಿಕ್ಕ ಸಂಕ್ಷಿಪ್ತ ರಾಮಾಯಣವನ್ನು ರಾತ್ರಿ ಏಳುವರೆಯಿಂದ ಹತ್ತುವರೆ ಗಂಟೆಯವರೆಗೆ ಅಭಿನಯಿಸಲಿದ್ದೇವೆ. ಆದ್ದರಿಂದ ಕಲಾಭಿಮಾನಿಗಳು, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಲಾವಿದರಾದ ನಮ್ಮಗಳನ್ನು ಆಶೀರ್ವದಿಸಿ ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಇಂದು ನಡೆಯುವ ನಾಟಕದಲ್ಲಿ ನಾನು ಮಾಯಾರಾವಣ ಪಾತ್ರವನ್ನು ನಿರ್ವಹಿಸ್ತಿದ್ದೇನೆ. ಅದರಲ್ಲಿ ಒಂದು ತುಣುಕು. ಸೀತಾ, ನೀನೆಂತಹ ಸೌಂದರ್ಯವತಿ! ನಿನ್ನ ಮೇಲಿನ ವ್ಯಾಮೋಹದಿಂದ ನಿನ್ನ ಸ್ವಯಂವರ ಸಭೆಗೆ ಬಂದ ನಾನು ಶಿವಧನಸ್ಸನ್ನು ಎತ್ತಲಾರದೆ ಮುಗ್ಗರಿಸಿ ಬಿದ್ದಾಗ ಉಪ್ಪರಿಕೆ ಮೇಲೆ ಕುಳಿತು ಚಪ್ಪಾಳೆ ಹೊಡೆದು ನಕ್ಕೇನವೇ? ಆ ಸೇಡಿಗಾಗಿ ನಿನ್ನನ್ನು ಅಪಹರಿಸಿಕೊಂಡು ಹೋಗಿ ಶೋಕವಿಲ್ಲದ ಶೋಕವನ್ನು ಇರಿಸಿ ನನ್ನ ಮನದಾಸೆಯನ್ನು ಈಡೇರಿಸಿಕೊಳ್ಳಬೇಕಾಗಿರುತ್ತದೆ.
ಇಂದು ನಡೆಯುವ ರಾಮಾಯಣ ನಾಟಕದಲ್ಲಿ ನಾನು ರಾವಣನ ಸಹೋದರ ವಿಭೀಷಣನ ಪಾತ್ರವನ್ನು ನಿರ್ವಹಿಸಿದ್ದೇನೆ. ಆ ನಾಟಕದಲ್ಲಿ ಬರುವ ದೃಶ್ಯದಲ್ಲಿ ಒಂದು ತುಣುಕನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ಪ್ರಹಸ್ತ, ಸಾಕು ಸಾಕು, ಹೊಗಳಿ ಹೊಗಳಿ ನಮ್ಮ ಅಗ್ರಜವನ್ನು ಸೂಲಕ್ಕೇರಿಸಲು ಪ್ರಯತ್ನಿಸಬೇಡ. ನಿಮ್ಮಂಥವರ ಹೊಗಳಿಕೆಯಿಂದಲೇ ನಮ್ಮ ಅಗ್ರಜನು ಮತಿಗೆಟ್ಟು ಶಕ್ತಿ ಸಾಮರ್ಥ್ಯಗಳಿರುವುದೆಂದು ತಿಳಿದು ಅಶ್ವಿನಿ ದೇವತೆಗಳಿಂದ ಅಶುಭವನ್ನು ಹೊಂದಿ ನಿರ್ಮಲ ಭಾವದವರಾದ ಗಗನ ಸಖಿಯರ ಸ್ಪರ್ಶ ಮಾಡಿ ಕಡೆಯಲ್ಲಿ ವೇದವತಿಯ ಶಾಪಕ್ಕೆ ಗುರಿಯಾದವರೇ ಈ ನಮ್ಮ ಅಗ್ರಜನು. ಸಾಕು ಮಾಡು ಪ್ರಹಸ್ತ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.